ಹಿಂದೆ ನಮ್ಮ ಸರ್ಕಾರ ಹಿಂದಿನ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಅವತ್ತು ಅವರು ಉದ್ಘಾಟನೆ ಮಾಡಿದ್ರು. ನಮ್ಮ ಎಲ್ಲ ರಾಜ್ಯದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲರಿಗೂ ಕೂಡ ಇದನ್ನ ಕೊಡಬೇಕು ಅಂತ ಹೇಳಿ ಅವತ್ತೊಂದು ತೀರ್ಮಾನ ಆಯಿತು. ತೀರ್ಮಾನ ಆಗಿ ಅದು ಅನುಷ್ಠಾನ ಕೂಡ ಆಗಿತ್ತು. ಆದ್ರೆ ಕಳೆದ ಮೂರ್ನಾಲ್ಕು ವರ್ಷ ಅದು ಇಂಪ್ಲಿಮೆಂಟ್ ಮತ್ತೆ ನಿಂತೋಗಿತ್ತು. ಸೊ ನಮ್ಮ ಸರ್ಕಾರ ಮತ್ತೆ ಈಗ ಬಂದ್ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಮತ್ತೆ ಮುಖ್ಯಮಂತ್ರಿ ಎರಡನೇ ಬಾರಿಗೆ ಆದ್ಮೇಲೆ ಇಲ್ಲ, ನಮ್ಮ ಹೆಣ್ಮಕ್ಳನ್ನ ನಾವು ಯಾವುದೇ ಕಾರಣ ಕೂಡ ಈ ಕಾರ್ಯಕ್ರಮ ನಿಲ್ಬಾರ್ದು, ಅವ್ರಿಗೆ ಕೊಡಿಸ್ಲೇಬೇಕು ಅಂತ ತೀರ್ಮಾನವನ್ನು ಮಾಡಿ ಇವತ್ತು ಮತ್ತೆ ಅದನ್ನ ಕೊಡ್ತಕ್ಕಂಥದ್ದಕ್ಕೆ ಮರುಚಾಲನೆ ನೀಡಿದ್ದೇವೆ. ಅದಕ್ಕೆ ನಾನು ಇವತ್ತು ನಮ್ಮ ಮುಖ್ಯಮಂತ್ರಿಗಳಿಗೆ ತಮ್ಮೆಲ್ಲರ ಪರವಾಗಿ ವಿಶೇಷವಾದಂತಹ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವ್ರು ಇವತ್ತು ಬರ್ಬೇಕಾಗಿತ್ತು, ಅವ್ರು ಬರ್ಬೇಕು ಅಂತ ಆಸಕ್ತಿ ಕೂಡ ಇತ್ತು. ಆದ್ರೆ ಇವತ್ತು ಅಧಿವೇಶನ ಅನಿವಾರ್ಯವಾಗಿ ಇವತ್ತು ಅದು ಇವತ್ತು ನಡೀತಾ ಇರೋದ್ರಿಂದ ಅವರೇ ಇವತ್ತು ಉತ್ತರ ಕೊಡಬೇಕಾಗಿರೋದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಬರಕ್ಕಾಗಿಲ್ಲ. ಇಲ್ಲದೆ ಹೋದ್ರೆ ಖಂಡಿತವಾಗಿ ಇವತ್ತು ಮುಖ್ಯಮಂತ್ರಿಯವರೇ ಇಲ್ಲೇ ಇದ್ದು ಈ ಒಂದು ಸ್ಯಾನಿಟರಿ ಪ್ಯಾಡ್ಸ್ ಇಲ್ಲ ಇದನ್ನು ವಿತರಣೆ ಮಾಡುವಂತಹ ಶುಚಿ ಕಾರ್ಯಕ್ರಮವನ್ನು ಮಾಡುವಂಥದ್ದು ಅವರೇ ಬಂದು ಮಾಡಿದ್ರು. ಸೊ ಈಗ ನಾವು ಈ ವರ್ಷ ಸುಮಾರು ಹತ್ತೊಂಬತ್ತು ಲಕ್ಷ ನಮ್ಮ ಹೆಣ್ಮಕ್ಳಿಗೆ ಇದನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಇಡೀ ರಾಜ್ಯದ ಪ್ರತಿಯೊಂದು ಹಳ್ಳಿ, ಪ್ರತಿಯೊಂದು ತಾಲೂಕ, ಪ್ರತಿಯೊಂದು ಸಣ್ಣ ಊರಿಗೂ ಕೂಡ ಇರುವಂತ ಎಲ್ಲಾ ಶಾಲೆಗಳಿಗೆ ಶಾಲೆಗಳಿಗೆ ನೇರವಾಗಿ ಮುಟ್ಟಿಸಿ ಅದು ನಮ್ಮ ಹೆಣ್ಮಕ್ಳಿಗೆ ಇದನ್ನು ಕೊಡುವಂತದ್ದನ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಹೆಣ್ಮಕ್ಳನ್ನು ನಾವು ಇವತ್ತು ಎಲ್ಲಾ ರೀತಿಯಲ್ಲಿ ಮುಂದೆ ಬರಬೇಕು. ಪ್ರತಿಯೊಂದು ಕ್ಷೇತ್ರದಲ್ಲೂ ಅವರು ತಮ್ಮ ಒಂದು ಏನು ಅವಕಾಶಗಳಿದೆ, ಅವಕಾಶ ಅವಕಾಶಗಳಿಂದ ವಂಚಿತರಾಗಬಾರ್ದು.